ಬಳ್ಳಾರಿಯಲ್ಲಿ ಹುಳ ಬಿದ್ದ ಪಡಿತರವನ್ನ ವಿತರಣೆ ಮಾಡಲಾಗ್ತಾ ಇತ್ತು. ಇದಕ್ಕೆ ಬ್ರೇಕ್ ಬಿದ್ದಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ Zee Kannada News ವರದಿ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರೋದು. ಪಡಿತರ ಜೋಳ ವಿತರಣೆ ಸ್ಥಗಿತ ಮಾಡಿದ್ದಾರೆ ಅಧಿಕಾರಿಗಳು. ಹಾಗೆಯೇ ಸ್ಥಗಿತ ಮಾಡಿ ಜೋಳದ ಸ್ಯಾಂಪಲ್ ಅನ್ನ ಈಗ ಲ್ಯಾಬ್ಗೆ ರವಾನೆ ಮಾಡಲಾಗಿದೆ. ತಿನ್ನೋಕೆ ಯೋಗ್ಯ ಇಲ್ಲ ಅಂತೇಳಿ ಲ್ಯಾಬ್ನಿಂದ ವರದಿ ಬಂದಿದೆ. ಆಹಾರ ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಲಬುರಗಿ ಲ್ಯಾಬ್ನಲ್ಲಿ ಜೋಳದ ಸ್ಯಾಂಪಲ್ ಅನ್ನ ಪರೀಕ್ಷೆ ಮಾಡಲಾಯಿತು. Zee Kannada News ವರದಿಯ ಹಿನ್ನೆಲೆಯಲ್ಲಿ ವಿತರಣೆಗೆ ತಡೆಯೊಡ್ಡಲಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಕಳಪೆ ಗುಣಮಟ್ಟದ ಪಡಿತರ ವಿತರಣೆ ಆಗ್ತಾ ಇದೆ ಅಂತೇಳಿ ಜವಾಬ್ದಾರಿಯುತ ಮಾಧ್ಯಮವಾಗಿರುವಂತ ನಿಮ್ಮ Zee Kannada News ವರದಿಯನ್ನ ಪ್ರಸಾರ ಮಾಡುತ್ತೆ. ನಿರಂತರ ವರದಿ ಪ್ರಸಾರ ಮಾಡಿದ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇಲ್ಲಿನ ಪಡಿತರ ಸ್ಯಾಂಪಲ್ ಅನ್ನ ಲ್ಯಾಬ್ಗೆ ಕಳುಹಿಸಿದ ಬಳಿಕ ಲ್ಯಾಬ್ ರಿಪೋರ್ಟ್ನಲ್ಲಿ ಇದು ತಿನ್ನೋಕೆ ಯೋಗ್ಯ ಇಲ್ಲ ಎನ್ನುವುದಾಗಿ ರಿಪೋರ್ಟ್ ಬಂದ ತಕ್ಷಣವೇ ಪಡಿತರ ವಿತರಣೆಗೆ ಬ್ರೇಕ್ ಬಿದ್ದಿದೆ.
ಜೋಳ ಚೆನ್ನಾಗಿಲ್ಲ, ಸ್ವಚ್ಛವಾಗಿಲ್ಲ ಅನ್ನೋ ಒಂದು ಸ್ಯಾಂಪಲ್ಸ್ಗಳನ್ನ ಕಲೆಕ್ಟ್ ಮಾಡಿ ನಾವು ಎಫ್ ಎಸ್ ಎಸ್ ಎಲ್ಲ ಕಳಿಸ್ಕೊಟ್ಟಾಗ ಅಲ್ಲಿ ಸ್ವಚ್ಛಗೊಳಿಸಿದ ಜೋಳ ಮತ್ತು ಅಸ್ವಚ್ಛಗೊಳಿಸಿ ಅಸ್ವಚ್ಛ ಇರುವಂಥ ಜೋಳ ನಾವು ಎರಡು ಕಳಿಸ್ಕೊಟ್ಟಿದ್ದಾಗ ಸ್ವಚ್ಛ ಮಾಡಿರೋ ಜೋಳ ಮಾನವ ಉಪಯೋಗಕ್ಕೆ ಚೆನ್ನಾಗಿದೆ ಅನ್ನೋ ಒಂದು ರಿಪೋರ್ಟ್ ಬಂದಿತ್ತು. ಅಸ್ವಚ್ಛವಾಗಿರೋ ಜೋಳ ಅದು ಚೆನ್ನಾಗಿಲ್ಲ ಅನ್ನೋ ರಿಪೋರ್ಟ್ ಬಂದಿದೆ. ಆ ಪ್ರಕಾರ ನಾವು ಅದನ್ನು ಹೆಡ್ ಆಫೀಸಿಗೆ ಕಳಿಸ್ಕೊಟ್ಟಿದ್ದೀವಿ. ಸ್ವಚ್ಛ ಮಾಡಿಕೊಟ್ಟಾಗ ಆ ಜೋಳ ಚೆನ್ನಾಗಿದೆ ಅನ್ನೋ ಒಂದು ರಿಪೋರ್ಟ್ ಇದೆ, ಮಾನವ ಉಪಯೋಗಕ್ಕೆ ಚೆನ್ನಾಗಿದೆ ಅನ್ನೋ ಒಂದು ರಿಪೋರ್ಟ್ ಬಂದಿದೆ.
ಈ ಸ್ವಚ್ಛಗೊಳಿಸದೇ ಇರೋದು ಏನು ಅನ್ಸೇಫ್ ಅಂತ ಬಂದಿದೆ ಮೇಡಮ್?
ಅನ್ಸೇಫ್ ಅಂತ ಇದೆ, ಮಾನವ ಉಪಯೋಗ ಬರೋದಿಲ್ಲ ಅಂತ ಬಂದಿದೆ ಅದು.
ಸುಟ್ಟ
ನಾವು ಒಂದು ಲಾಟ್ ನೂರೈವತ್ತು ಚೀಲ ಅಷ್ಟು ನಾವು ಕ್ಲೀನ್ ಮಾಡಿದ್ದು ಕಳಿಸ್ಕೊಟ್ಟಿದ್ವಿ. ಅದರಲ್ಲಿ ಅಷ್ಟೇ ನಮ್ಗೆ ಸೇಫ್ ಬಂದಿದೆ. ಇನ್ನು ಉಳಿದು ಯಾವುದು ಕ್ಲೀನ್ ಮಾಡಿದ್ದಿಲ್ಲ. ಕ್ಲೀನ್ ಮಾಡ್ತಾ ಅದು ಜರಡಿ ಇಟ್ಟಿದ್ವಲ್ಲ, ಕ್ಲೀನ್ ಮಾಡ್ತಾ ಇದ್ವಿ. ಆದೇಶ ಏನು ಒಟ್ಟು ಹದಿನಾಲ್ಕು ಸಾವಿರ ನಮ್ಮಲ್ಲಿ ಕ್ವಿಂಟಲ್ ಇದೆ. ಅದ್ರಲ್ಲಿ ಜಸ್ಟ್ ನಾವು ನೂರೈವತ್ತು ಅಷ್ಟು ನಾವು ಕ್ಲೀನ್ ಮಾಡಿದ್ವಿ.
ಮಿಕ್ಕಿದ್ದೆಲ್ಲ ಅನ್ಸೇಫ್.
ಮಿಕ್ಕಿದ ಅದೇ ಅದೇ ರೀತಿ ಇದೆ. ಅದನ್ನು ಕ್ಲೀನ್ ಮಾಡಿದರೆ ಸೇಫ್ ಅಂತ ಕೊಡ್ಬೋದು.
ಈಗ ಆಲ್ರೆಡಿ ಏನೋ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಮೇಡಮ್. ಈಗ
ಇಲ್ಲ, ಕೊಟ್ಟಿಲ್ಲ, ಹಾಗೆ ಅಲ್ಲೇ ಇದೆ. ಅದ್ರ ಬಗ್ಗೆ ಏನು ಆಕ್ಷನ್ ಆಗಿಲ್ಲ, ಕೊಡೋಕೆ ಹೋಗಿಲ್ಲ, ವಿತರಣೆ ಆಗಿಲ್ಲ ಎಲ್ಲೂ ಕೂಡ. ತೊಂಬತ್ತು ಪರ್ಸೆಂಟ್ ನಾವು ಕ್ಲೀನ್ ಮಾಡೇ ಕೊಟ್ಟಿದ್ದೀವಿ. ಇನ್ನು ಜೋಳನ ನಾವು ಯಾವುದೇ ರೀತಿ ಇಟ್ಟರು ಕೂಡ ಸ್ವಲ್ಪ ಧೂಳು ಆಗೇ ಆಗುತ್ತೆ, ಖಂಡಿತ ಆಗೇ ಆಗುತ್ತೆ. ನಾವು ಮನೇಲಾದ್ರೂ ಕೂಡ ಜೋಳ ಜೋಳ ಆಗುತ್ತೆ. ಅದು ಸ್ವಲ್ಪ ಅದು ನಮಗೆ ಕೆಟ್ಟದೋಗಿ ಕೆಟ್ಟೋಗಿದೆ. ಇನ್ನು ಉಳಿದಂತೆ ನಾವು ಕ್ಲೀನ್ ಮಾಡಿ ಕೊಟ್ಟಿದ್ದೀವಿ. ನಾವು ಅದು
ಎಲ್ಲಿ ಕೊಟ್ಟಿದ್ರು ಮೇಡಮ್ ರಿಪೋರ್ಟ್? ಇದು
ಗುಲ್ಬರ್ಗ ಕಳಿಸ್ಕೊಟ್ಟಿದ್ದೀವಿ ನಾವು. ನಮಗೆ ಡಿವಿಷನ್ ಲೆವೆಲ್ ಅದೇ ಇರೋದ್ರಿಂದ ಅಲ್ಲೇ ಕಳಿಸ್ಕೊಟ್ಟಿದ್ವಿ.
ಅಲ್ಲಿಂದಲೇ ರಿಪೋರ್ಟ್ ಬಂದಿದೆ.
ಅಲ್ಲಿಂದ ರಿಪೋರ್ಟ್ ಬಂದಿದೆ. ಅದಕ್ಕಿಂತ ಮೊದಲು ಕೂಡ ರಾಯಚೂರು ರಿಪೋರ್ಟ್ ಕೂಡ ನಮಗೆ ಅಗ್ರಿಕಲ್ಚರ್ ರಿಪೋರ್ಟ್ ಕೂಡ ನಮಗೆ ಸೇಫ್ ಅಂತ ಬಂದಿತ್ತು.
ಹಾಂ,
ಏನು ಎಫ್ ಎಸ್ ಎಸ್ ಸ್ಟ್ಯಾಂಡರ್ಡ್ ಇದೆ, ಆ ಸ್ಟ್ಯಾಂಡರ್ಡ್ ಲಿಮಿಟ್ ಇರೋದ್ರಿಂದ ಕೊಟ್ಟಿದ್ವಿ. ಆಗಾಗ ಕೊಟ್ಟಿದ್ದು ನಾವು, ಇಲ್ಲ ಕೊಡ್ತಾ ಇದ್ದಿಲ್ಲ ನಾವು. ಆ ರಿಪೋರ್ಟ್ನ ಕೊಟ್ಟಿದ್ದೀವಿ ನಾವು ಅಷ್ಟೇ ಅದನ್ನು.
ಈಗ ಇವು ಯ- ಈ ಕ್ರಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.